ಆತ್ಮೀಯ ಸ್ಪರ್ಧಾರ್ಥಿಗಳೇ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಳೆದ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಎಲ್ ಬಿ ಎ ಒಂದು ಮಹತ್ವ ಏನು ಅಂತ. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಇದೊಂದು ಮಟೀರಿಯಲ್ ಅತ್ಯಂತ ಆ, ಒಂದು ಮುಖ್ಯವಾದಂತಹ ಮಹತ್ವಕಾರಿಯಾದಂತಹ ಮಟೀರಿಯಲ್ ಆಗಿರ್ತದೆ. ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಕೂಡ ಬೋರ್ಡ್ ಎಕ್ಸಾಮಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಆದಂಥ ಮಟೀರಿಯಲ್ ಮತ್ತು ನಿಮಗೆ ಟಿ ಇ ಟಿ ಮತ್ತು G P S T R P S T R ಪರೀಕ್ಷೆ ಬರೆಯೋರಿಗೂ ಕೂಡ ಭಾಳ ಹೆಲ್ಪ್ಫುಲ್ ಆದಂಥ ಮಟೀರಿಯಲ್. ಅದರೊಳಗೂ ವಿಶೇಷವಾಗಿ ಸೈನ್ಸ್ ಬ್ಯಾಕ್ಗ್ರೌಂಡ್ ವಿದ್ಯಾರ್ಥಿಗಳ ಬಗ್ಗೆ ನಾನು ಹೆಚ್ಚಿನ ಫೋಕಸನ್ನು ಮಾಡ್ತಾಯಿದ್ದೆ, ಸೈನ್ಸ್ ಮತ್ತು ಮ್ಯಾಥಮೆಟಿಕ್ಸ್ ಮಟೀರಿಯಲ್ಗಳ ಬಗ್ಗೆ. ಪೇಪರ್ ಒನ್ ಮತ್ತು ಪೇಪರ್ ಟು ಎರಡಕ್ಕೂ ಕೂಡ ಇಂಪಾರ್ಟೆಂಟ್. ಇವತ್ತು ನಾನು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಇದನ್ನು ಎಲ್ ಬಿ ಎ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ನಮ್ಮದೇ ಚಾನಲಲ್ಲಿ ಸಮಾಂತರ ಶ್ರೇಣಿಗಳು, ವಾಸ್ತವ ಸಂಖ್ಯೆಗಳು, ವರ್ಗ ಸಮೀಕರಣಗಳು, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳು, ತ್ರಿಭುಜಗಳು, ಈ ಎಲ್ಲ ಪಾಠದ ಎಲ್ ಬಿ ಎ ನೋಟ್ಸ್ ಹತ್ತನೇ ತರಗತಿಗೆ ಸಂಬಂಧಪಟ್ಟಂಗೆ ಎಲ್ಲವನ್ನ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ನೀವು ಕೂಡ ಅಲ್ಲಿ ಸ್- ಅಲ್ಲಿ ನೋಡಿ, ಅಲ್ಲಿ ಕೂಡ ನೋಟ್ಸ್ ಮಾಡ್ಕೋಬೋದು. ಅಥವಾ ಪ್ರತಿಯೊಂದು ಪ್ರಶ್ನೆಗೆ ಅಲ್ಲಿ ತ್ರೀ ಸಿಕ್ಸ್ಟಿ ಆ್ಯಂಗಲ್ ಒಳಗೆ ಅದರ ವಿಶ್ಲೇಷಣೆಯನ್ನು ಮಾಡಿದ್ದೀನಿ, ಅಲ್ಲಿ ಕೂಡ ಪೂರ್ತಿಯಾಗಿ ನೀವು ನೋಡ್ಬೋದು. ಇವತ್ತು ಈಗಾಗಲೇ ನಾನು ಮೇಲ್ಮೈ ವಿಸ್ತೀರ್ಣ ಮತ್ತು ಘನಫಲದ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಅದನ್ನು ನೋಡಿ ಈ ಎಲ್ ಬಿ ಎ ನೋಟ್ಸ್ ನೋಡಿರಂತೂ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗ್ತದೆ. ಇದ್ರೊಳಗೆ ಏನಾದರೂ ನಿಮಗೆ ಗೊತ್ತಿಲ್ಲದ ಅಂಶಗಳು ಬಂದು ಅಂದ್ರೆ ಅದನ್ನು ಒಂದು ನೋಟ್ ನೋಟ್ ಮಾಡಿ ಇಟ್ಕೊಳ್ಳಿ, ಒಂದು ಒಂದು ಕಡೆ ಬರೆದಿಟ್ಕೊಳ್ಳಿ. ಓಕೆ, ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. ಆ, ಇದು ಹತ್ತನೇ ತರಗತಿಗೆ ಸಂಬಂಧಪಟ್ಟಂಥ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಪಾಠ. ಇಲ್ಲಿ <clears throat> ಚೌಕಗಣ, ಆಯತಗಣ, ಸಿಲಿಂಡರ್, ಶಂಕು, ಗೋಳ, ಅರ್ಧಗೋಳ ಈ ಗಣಾಕೃತಿಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ. ಓಕೆ, ಇನ್ನು ವಕ್ರ ಮೇಲ್ಮೈ ವಿಸ್ತೀರ್ಣ ಅಂದರೆ ಏನ, ಪೂರ್ಣ ಮೇಲ್ಮೈ, ಇದನ್ನೆಲ್ಲ ನಾನು ಕ್ಲಾಸ್ದಾಗ ನಿಮಗೆ ಹೇಳಿದ್ದೀನಿ. ಡೈರೆಕ್ಟ್ ಕ್ವಶನ್ಗಳನ್ನ ಸ್ಟಾರ್ಟ್ ಮಾಡಿಬಿಡೋಣ ಹಾಗಾದ್ರೆ. ಒಂದನೇ ಪ್ರಶ್ನೆ ನೋಡ್ರಿ. ಅಂಚಿನ ಉದ್ದ ಎ ಇರುವ, ಅಂದರೆ ಒಂದು ಬಾಹುವಿನ ಉದ್ದ ಎ ಇರುವ ಚೌಕಗಣದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳಿದ್ದಾರೆ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಸಿಕ್ಸ್ ಎ ಸ್ಕ್ವೇರ್, ಪಾರ್ಶ್ವ ಮೇಲ್ಮೈ ಅಂದರೆ four A square. Okay, yes, next question. ಅಂಚಿನ ಉದ್ದ ಎ ಇರುವ ಒಂದು ಚೌಕಗಣದ ಪಾರ್ಶ್ವ ಮೇಲ್ಮೈ, this is four A square. ಆಪ್ಷನ್ಸ್ಗಳನ್ನ ನೋಡಬೇಕು. ಇಲ್ಲೊಂದು ಆಪ್ಷನ್ ಅದ, ಬಟ್ ಎ ಕ್ಯೂಬ್ ಅದ, ಇದೆ, ಇದು ಆಪ್ಷನ್ ಅಲ್ಲ, ಫೋರ್ ಎ ಸ್ಕ್ವೇರ್. ಅಂಚಿನ ಉದ್ದ ಎ ಇರುವ ಚೌಕಗಣದ ಘನಫಲವನ್ನು ಕೇಳಿದರು, ಇಲ್ಲಿ ಎ ಕ್ಯೂಬ್ ಅನ್ನೋದು ಸರಿಯಾದ ಆನ್ಸರ್. ಈ ಸೂತ್ರಗಳ ಬಗ್ಗೆ ನಾನು ಆ ಕ್ಲಾಸಲ್ಲಿ ಅತಿ ವಿಸ್ತಾರವಾಗಿ ಹೇಳಿದ್ದೀನಿ. ಇಲ್ಲಿ ಜಸ್ಟ್ ಕ್ವಶನ್ ಬಂದಾವನ್ನತ್ಲೇ ನೋಡ್ಕೋತ ಹೋಗೋಣ, ಕ್ವಿಕ್ಕಾಗಿ ಹೋಗೋಣ ಇದನ್ನು. ಉದ್ದ ಎಲ್ ಬಿ ಎತ್ತರ ಎಚ್ ಇರುವ ಆಯತಗಣದ ಪೂರ್ಣ ಮೇಲ್ಮೈ, ಪೂರ್ಣ ಮೇಲ್ಮೈ ಅಂದರೆ two into bracket L B plus B H plus H L ಆಗಿರ್ತದೆ. ಇಲ್ಲದ ನೋಡ್ರಿ ಆಪ್ಷನ್ ಎ, ಇಲ್ಲಿ ಸ್ಕ್ವೇರ್ ಬರಂಗಿಲ್ಲ, ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ. Two into bracket L B plus B H plus H L. Then ಅದೇ ಆಯತಗಣದ ಪಾರ್ಶ್ವ ಮೇಲ್ಮೈ ಸೂತ್ರ ಅಥವಾ ಕೇ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಅಂತ ಕೇಳಿದರೆ two H into bracket L plus B, this is the right answer. Then next question, L B H ಆಗಿರುವ ಆಯತಗಣದ ಘನಫಲವನ್ನು ಕಂಡುಹಿಡಿಯಿರಿ ಅಂದರು. This is L into B into H. ಇಲ್ಲಿ ಆಲ್ಮೋಸ್ಟ್ ಫಾರ್ಮುಲಾಸ್ಗಳ ಬಗ್ಗೆ ಹೋಗಿದ್ದಾರೆ. ಮುಂದೆ ನೋಡೋಣ ಕ್ವಶನ್ಸ್ಗಳು ಯಾವ ರೀತಿ ಬರ್ತಾವೆ ಅಂತೇಳಿ. ಪಾದದ ತ್ರಿಜ್ಯ ಆರ್ ಮತ್ತು ಎತ್ತರ ಎಚ್ ಆಗಿರುವಂತಹ ನೇರ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ, ನೇರ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ two pi R H, this is the answer. Okay, ಇನ್ನು ನೇರ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳಿದರು two pi R into bracket R plus H. Two pi R into bracket, this is the answer, two pi R into bracket, ಅಲ್ಲಿ ಆರ್ ಪ್ರಿಂಟ್ ಆಗಿಲ್ಲ, two pi R into bracket R plus H. Then ಪಾದದ ತ್ರಿಜ್ಯ ಆರ್ ಮತ್ತು ಎಚ್ ಆಗಿರುವ ಸಿಲಿಂಡರ್ನ ಘನಫಲ ಏನಾದರೂ pi R square H. Option C is the right answer, pi R square H. ಅದೇ ರೀತಿ ಶಂಕುವಿನ ಫಾರ್ಮುಲಾಸ್ಗಳು, ಶಂಕುವಿನ ವಕ್ರ ಮೇಲ್ಮೈ ಪೈ ಆರ್ ಎಲ್, ಇವೆಲ್ಲ ನಿಮಗೆ ಬೈಹಾರ್ಟ್ ಇರ್ಬೇಕು ಫಾರ್ಮುಲಾಸ್ಗಳು, ಅದಕ್ಕೆ ರಿವೈಸ್ ಅಂತ ತಿಳ್ಕೊರಿ, ಅದನ್ನು ಬೈಹಾರ್ಟ್ ಮಾಡಿ. ಶಂಕುವಿನ ಪೂರ್ಣ ಮೇಲ್ಮೈ pi R into bracket R plus L. Okay, ಇನ್ನು ಶಂಕುವಿನ ಘನಫಲ one by three pi R square H. ಸಿಲಿಂಡರ್ನ ಘನಫಲದ ಮೂರರಷ್ಟು ಕಡಿಮೆ ಶಂಕುವಿನ ಘನಫಲ ಇರ್ತದೆ ಯಾವಾಗ? ಪಾದ ಮತ್ತು ಎತ್ತರ ಒಂದೇ ಆಗಿದ್ದಾಗ. ಓಕೆ, ಇನ್ನು ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕೇಳಿದರು. ಗೋಳದ ಮೇಲ್ಮೈ ವಿಸ್ತೀರ್ಣ ಫೋರ್ ಪೈ ಆರ್ ಸ್ಕ್ವೇರ್, ಗೋಳದ ಘನಫಲ four by three pi R cube ಘನಮಾನಗಳು. Option C ಒಳಗದ ನೋಡ್ರಿ ಅದು. Then next ಹದಿನೈದನೇ ಪ್ರಶ್ನೆ, ಪಾದ ತ್ರಿಜ್ಯ ಮತ್ತು ಲಂಬ ಎತ್ತರಗಳು ಸಮನಾಗಿರುವ ಸಿಲಿಂಡರ್ ಹಾಗೂ ಶಂಕುವಿನ ಘನಫಲಗಳ ಅನುಪಾತ. ಇದನ್ನ ಹೇಳತ್ತಾನ ಆಗಳಿಂತ್ರ. ತ್ರಿಜ್ಯ ಮತ್ತು ಎತ್ತರಗಳು ಸಮವಾಗಿರುವಂಥ ಸಿಲಿಂಡರ ಪೈ ಆರ್ ಸ್ಕ್ವೇರ್ ಎಚ್ ಇದ್ರೆ ಶಂಕು one by three pi R square H ಇರ್ತದೆ. This is what pi R square H. ಶಂಕುವಿನ ಘನಫಲ one by three pi R square H. Okay, pi R square H pi R square H get cancel, ಯಾಕಂದರೆ ಎತ್ತರ ಮತ್ತು ತ್ರಿಜ್ಯಗಳು ಸೇಮ್ ಅದಾವು. ಹಾಗಾದ್ರೆ ಅನುಪಾತ ಏನು ಬಂತು? One ratio one by three, one ratio one by three. But ಆಪ್ಷನಲ್ಲಿ one ratio one by three ಇಲ್ಲ, ತ್ರೀಯನ್ನು ಈಚೆ ಕಡೆ ಕಳಿಸ್ರಿ, ಇಂಟು ಆಗ್ತಿರ್ತದೆ. It means three ratio one. Three ratio one ಅನ್ನೋದು ಈ ಪ್ರಶ್ನೆಗೆ ಸರಿಯಾದ ಉತ್ತರ. ಓಕೆ, ಸಿಲಿಂಡರ್ ಮೂರು ಪಟ್ಟಿತ್ತಂದ್ರೆ ಶಂಕು ಒಂದು ಪಟ್ಟಿರ್ತೈತಿ ಅನ್ನೋದು ಕಾನ್ಸೆಪ್ಟ್. ನೆಕ್ಸ್ಟ್ ಕ್ವಶನ್, ಸಿಲಿಂಡರ್ ಮತ್ತು ಶಂಕುವಿನ ಪಾದದ ತ್ರಿಜ್ಯ ಮತ್ತು ಎತ್ತರಗಳು ಸಮವಾಗಿವೆ. ಅಂದ್ರೆ ರಿಲೇಷನ್ ಎಷ್ಟು ಚಂದ ಕೊಡತ್ತ ನೋಡ್ರಿ ಇಲ್ಲಿ, ಸಿಲಿಂಡರ್ಗೆ ಶಂಕುವಿಗೆ ಎರಡೂ ಪಾದದ ತ್ರಿಜ್ಯ ಮತ್ತು ಎತ್ತರಗಳು ಸಮವಾಗಿದಾವು. ಸಿಲಿಂಡರ್ನ ಘನಫಲವನ್ನು ಕೊಟ್ಟಾನ ಅರವತ್ತು ಸೆಂಟಿಮೀಟರ್ ಕ್ಯೂಬ್. ಹಾಗಾದ್ರೆ ಶಂಕುವಿನ ಘನಫಲ ಇದ್ರ ಮೂರರಷ್ಟು ಕಡಿಮೆ ಇರ್ತೈತೆ ರೀ. ಅರವತ್ತು ಡಿವೈಡೆಡ್ ಬೈ ಮೂರು ಮಾಡ್ರಿ, ಮೂರು ಒಂದ್ಲೆ ಮೂರು ಇಪ್ಪತ್ತಲೆ ಅರವತ್ತು. ಹಾಗಾದ್ರೆ ಶಂಕು ಇಪ್ಪತ್ತು ಸೆಂಟಿಮೀಟರ್ ಕ್ಯೂಬ್ ಘನಫಲವನ್ನು ಹೊಂದಿರ್ತದೆ, twenty centimetre cube. Okay, then ಪಾದದ ತ್ರಿಜ್ಯ ಎಂಟು ಸೆಂಟಿಮೀಟ್ರ, ಓರೆ ಎತ್ತರ ಹತ್ತು ಸೆಂಟಿಮೀಟರ್ ಇರುವ ಶಂಕುವಿನ ಲಂಬ ಎತ್ತರ ಎಷ್ಟು ಅಂತ ಕೇಳಿದಾನು. ನಾವು ಓರೆ ಎತ್ತರ ಮತ್ತು ತ್ರಿಜ್ಯ ಕೊಟ್ಟಾಗ ಲಂಬ ಎತ್ತರ ಕಂಡುಹಿಡಿಯುವಂಥದ್ದು ಒಂದು ಫಾರ್ಮುಲಾ ಕೂಡ ಅದ. That is what, ಲಂಬ ಎತ್ತರ ಅಂದ್ರೆ ನೇರ ಎತ್ತರ. ಈಗ ಓರೆ ಎತ್ತರ is equal to ಓರೆ ಎತ್ತರ is equal to root of R square plus H square. This is the formula. Okay, ಇಲ್ಲ ನಾವು ಇದೇ ಫಾರ್ಮುಲಾವನ್ನು ಹೆಂಗೆ ಕನ್ವರ್ಟ್ ಮಾಡ್ಬೋದು ಅಂದ್ರೆ ಈ ರೂಟನ್ನು ಈಚೆ ಕಡೆ ಹಾಕ್ರಿ. It means what, L square is equal to R square plus H square. ನಮಗೀಗ ಎಚ್ ಬೇಕಾಗಿದೆ, ಅಂದ್ರೆ ನೇರ ಎತ್ತರ ಬೇಕಾಗಿದೆ. ಎಚ್ ಇಲ್ಲೇ ಇರಲಿ, ಆರ್ ಸ್ಕ್ವೇರ್ ಎಚ್ ಕಡೆ ಹಾಕಿದ್ರೆ L square minus R square. It means what, H square is equal to L square minus R square. Okay, ಹಾಗಾದ್ರೆ ಎಲ್ ಎಷ್ಟದ? ಓರೆ ಎತ್ತರ ಹತ್ತು, ಹತ್ತರ ಸ್ಕ್ವೇರ್ ನೂರು ಮೈನಸ್ ಆರ್ ತ್ರಿಜ್ಯ ಎಷ್ಟದ? ಎಂಟು, ಎಂಟರ ಸ್ಕ್ವೇರ್ ಅರವತ್ನಾಲ್ಕು, ನೂರೊಳಗೆ ಅರವತ್ನಾಲ್ಕು ಕಳೆದ್ರೆ ಮೂವತ್ತಾರು. ಇದು ನಮ್ಮ ಎತ್ತರದ ಸ್ಕ್ವೇರ್. ನಮಗೇನು ಬೇಕಾಯ್ತಿ? ಎತ್ತರ ಬೇಕಾಯ್ತು. ಸ್ಕ್ವೇರ್ ಆಚೆ ಕಡೆ ಹಾಕ್ರಿ, ರೂಟ್ ಮೂವತ್ತಾರು, ರೂಟ್ ಮೂವತ್ತಾರರ ವರ್ಗಮೂಲ ಆರು. ಹಾಗಾದ್ರೆ ಎಚ್ ಎತ್ತರ ಎಷ್ಟು ಬರ್ತದೆ? ಆರು ಸೆಂಟಿಮೀಟರ್, ಆರು ಸೆಂಟಿಮೀಟರ್. ಈ ರೀತಿ ಇದನ್ನು ಮಾಡ್ಬೇಕು. ಅಂದರೆ ಇಲ್ಲೊಂದು ಫಾರ್ಮುಲಾ ಅದ, ಪೈಥಾಗೋರಸ್ ಥಿಯರಮ್ಗೆ ಇದು ಒಪ್ಕೋತದ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡ್ರಿ, ಒಂದು ಶಂಕು ಅದ, ಶಂಕುವಿನ ಇದು ನೇರ ಎತ್ತರ, ಈಚೆ ಕಡೆದು ಓರೆ ಎತ್ತರ. ಪೈಥಾಗೋರಸ್ನ ಥಿಯರಿ ಪ್ರಕಾರ ಇಲ್ಲಿ ಲಂಬ ಒಂದು ಉಂಟಾಗ್ತದೆ. ಓರೆ ಎತ್ತರಕ್ಕೂ ನೇರ ಎತ್ತರಕ್ಕೂ ಏನು ರಿಲೇಷನ್ ಅಂದ್ರೆ ಪೈಥಾಗೋರಸ್ ಹೇಳುವಂಗೆ ಓರೆ ಎತ್ತರ ಇಲ್ಲಿ ವಿಕರ್ಣ ಆಗಿರ್ತದೆ, ನೇರ ಎತ್ತರ ಮತ್ತು ತ್ರಿಜ್ಯಗಳು ಉಳಿದ ಬಾಹುಗಳಾಗಿರ್ತವೆ. ಓಕೆ, ಹಾಗಾಗಿ ನಾವೇನು ತೊಗೋಬೋದು ಫಾರ್ಮುಲಾ ಅಂದ್ರೆ ಎಲ್ ಸ್ಕ್ವೇರ್, ಎಲ್ ಅಂದ್ರೆ ಓರೆ ಎತ್ತರ, L square is equal to R square plus H square. R ಅಂದ್ರೆ ಪಾದದ ತ್ರಿಜ್ಯ, ಎಚ್ ಅಂದ್ರೆ ನೇರ ಎತ್ತರ. L square is equal to R square plus H square. ಅಥವಾ ನೀವು ಪುಟ್ ಮಾಡಿರಿ ಅಂದ್ರೆ ಈ ಮೆಜರ್ಮೆಂಟ್ಸ್ಗಳನ್ನ you will get the answer. The next question, ಅಂಚಿನ ಉದ್ದ ಆರು ಸೆಂಟಿಮೀಟರ್ ಇರುವ ಘನದ ಘನಫಲ ಆರು ಸೆಂಟಿಮೀಟರ್ ಕ್ಲಿಯರ್ ಆಗಿ ಕೊಟ್ಟಾರ. ಘನದ ಘನಫಲ ಕೊಟ್ಟಾರು, it means A cube ಅಂದ್ರೆ ಆರ್ ಕ್ಯೂಬ್, ಆರ್ ಕ್ಯೂಬ್ ಎರಡು ನೂರ ಹದಿನಾರು, ಎರಡು ನೂರ ಹದಿನಾರು centimetre cube. Option C right answer. ಉದ್ದ ಅಗಲ ಎತ್ತರಗಳು ಕ್ರಮವಾಗಿ ಎರಡು ಮೂರು ಐದು ಸೆಂಟಿಮೀಟರ್ ಇರ್ತೈತೆ. ಹಾಗಾದ್ರೆ ಆಯತಘನದ ಘನಫಲ ಎಷ್ಟು ಅಂತ ಕೊಟ್ಟಾರು. ಇಲ್ಲೇ ಮಲ್ಟಿಪ್ಲಿಕೇಶನ್ ಮಾಡಿಬಿಡ್ರಿ, ಎರಡು ಮೂರಲೆ ಆರು, ಆರು ಐದಲೆ ಮೂವತ್ತು, ಮೂವತ್ತು ಸೆಂಟಿಮೀಟ್ರ್ ಕ್ಯೂಬ್ ಘನಫಲ ಕೇಳೋಣ. ಇಲ್ಲಿ ಇಲ್ಲೊಂದು ಆಪ್ಷನ್ ಐತೆ ಮತ್ತು ಸ್ಕ್ವೇರ್ ಇದಕ್ಕೆ ಹಾಕ್ಯಾರ ಮತ್ತು ಇದು ರಾಂಗ್ ಇದು. ಮೂವತ್ತು centimetre cube. Then next question, ಒಂದು ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ನೂರು ಸೆಂಟಿಮೀಟರ್ ಸ್ಕ್ವೇರ್, ಅದರ ಎತ್ತರ ಹತ್ತು. ಹಾಗಾದ್ರೆ ಪಾದದ ಸುತ್ತಳತೆ ಕೇಳಿದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್ ಇದೆ. ಓಕೆ, ಈಗ ನಾವೇನು ಮಾಡೋಣ ಅಂದ್ರೆ ಫಸ್ಟ್ ವಕ್ರ ಮೇಲ್ಮೈ ಅಂದ್ರೆ ವಕ್ರ ಮೇಲ್ಮೈ ಸೂತ್ರ ಹಾಕೊಂಡು ಪಾ ಸಿಲಿಂಡರ್ನ ವಕ್ರ ಮೇಲ್ಮೈ ಸೂತ್ರ ಏನು? Two pi R H is equal to ನೂರು. ಓಕೆ, ಟೂ ಪೈ ಹಂಗೆ ಇಟ್ಕೊಂಡು, ಟೂ ಪೈ ಹಂಗೆ ಇಟ್ಕೊಂಡು, ಆರು ಗೊತ್ತಿಲ್ಲ ಆರು ಹಂಗೆ ಇಟ್ಕೊಂಡು, ಟೂ ಪೈ ಆರ್ ಅದ್ರ ಸುತ್ತಳತೆ ಆಗಿರ್ತದೆ, ಪರಿಧಿ ಆಗಿರ್ತದೆ. ಈಗ ಡೈರೆಕ್ಟ್ ನಾವು ಆನ್ಸರ್ ತೆಗಿಬೋದು. ಎಚ್ ಎಷ್ಟದ? ಹತ್ತದ, ಅಂದ್ರೆ ಹೈಟ್ ಹತ್ತದ ಇಂಟು ಟೆನ್, ಇಲ್ಲೇ ಟೆನ್ ಇದೇ ಎಚ್ ಆಚೆ ಕಡೆ ಹೋತಂದ್ರೆ ಡಿವೈಡೆಡ್ ಬೈ ಟೆನ್ ಆಗ್ತದೆ. It means hundred divided by ten ಅನ್ನಂಗೆ. ಅಂದರೆ ಈಚೆ ಕಡೆ ಎಚ್ ಐತಿ ಎಲ್ ಎಚ್ ಎಸ್ದಾಗ ಮಲ್ಟಿಪ್ಲಿಕೇಶನ್ ಫಾರ್ಮ್ದಾಗಿತ್ತು, ಅದು ಆರ್ ಎಚ್ ಎಸ್ ಹೋತಂದ್ರೆ ಡಿವೈಡೆಡ್ ಬೈ ಟೆನ್ ಆಗ್ತದೆ. ಇಲ್ಲಿ ಕೊಟ್ಟ ನೋಡ್ರಿ ಎಚ್ ಹತ್ತು ಸೆಂಟಿಮೀಟ್ರ್, ಎತ್ತರ ಹತ್ತು ಸೆಂಟಿಮೀಟ್ರ್. ಓಕೆ, ಹತ್ತೊಂದ್ಲೆ ಹತ್ತು ಹತ್ತಲೆ. Two pi R is equal to ten. What you mean by two pi R? Two pi R means circumference of the circle. Two pi R ಅಂದ್ರೆ ವೃತ್ತದ ಸುತ್ತಳತೆ. ಆ ಕೆಳಗಿನ ಪಾದ ಏನೈತಿಲ್ಲ, ಪಾದ ವೃತ್ತಾಕಾರದಾಗ ಅದರ ಸುತ್ತಳತೆ ಆದಂಗಾತು. ಹಾಗಾದರೆ ಎಷ್ಟು? ಹತ್ತು centimetre. This is the answer. Okay, ಇನ್ನು ಉದ್ದ ಐದು ಮೀಟ್ರ, ಅಗಲ ಆರು ಮೀಟ್ರ, ಎತ್ತರ ಎರಡು ಮೀಟ್ರ ಇರುವಂಥ ನೀರಿನ ಟ್ಯಾಂಕನ್ನು ತುಂಬಿಸ್ಬೇಕಾಗೈತಿ. ತುಂಬಿಸುವ ನೀರಿನ ಪ್ರಮಾಣ, ಈ ನೀರು ತುಂಬಿಸೋದ, ಮಣ್ಣು ತುಂಬಿಸೋದ, ಗಾಳಿ ತುಂಬಿಸೋದ, ಇವೆಲ್ಲವೂ ಕೂಡ ಘನಫಲದ ಕಾನ್ಸೆಪ್ಟ್. ಫಸ್ಟ್ ನಾ ಇದ್ರ ಘನಫಲ ಕಂಡುಹಿಡಿತಾನೆ. ಐದಾರಲೆ L B L into B into H ಮಾಡಿದ್ರೆ ಘನಫಲ ಸಿಕ್ಕಂಗೆ ನಿಮಗೆ. ಐದಾರಲೆ ಮೂವತ್ತು, ಮೂವತ್ತೆರಡಲೆ ಅರವತ್ತು, ಅರವತ್ತು ಮೀಟ್ರ್ ಕ್ಯೂಬ್ ಇದ್ರ ಘನಫಲ. ಬಟ್ ಅವ್ರು ಲೀಟ್ರ್ ಒಳಗೆ ಹೇಳ್ಯಾರ. ನಿಮಗೊಂದು ಗೊತ್ತಿರಲಿ, ಒಂದು ಮೀಟ್ರ್ ಕ್ಯೂಬ್ ಅಂದ್ರೆ ಒಂದು ಸಾವಿರ ಲೀಟ್ರಿಗೆ ಸಮ ಅದ. ಒಂದು ಮೀಟ್ರ್ ಕ್ಯೂಬ್ ಅಂದ್ರೆ ಒಂದು ಸಾವಿರ ಲೀಟ್ರ್. ಆರು ಮೀಟ್ರ್ ಕ್ಯೂಬ್ ಅಂದ್ರೆ ಆರು ಸಾವಿರ ಲೀಟ್ರ್. ಅರವತ್ತು ಮೀಟ್ರ್ ಕ್ಯೂಬ್ ಅಂದ್ರೆ ಅರವತ್ತು ಸಾವಿರ litre. Option D is the right answer. ಅರವತ್ತು ಸಾವಿರ ಲೀಟ್ರಿಗೆ ಸಮ ಅದ. ಓಕೆ, then ಒಂದು ವೃತ್ತಾಪಾರ ವೃತ್ತಾಪಾದ ಸಿಲಿಂಡರ್ನ ವಿಸ್ತೀರ್ಣ ಕೇಳಿದಾರು, ಎತ್ತರ ಕೂಡ ಕೇಳಿದಾರು. ಆ ಸಿಲಿಂಡರ್ನ ಘನಫಲ ಎಷ್ಟು ಅನ್ನುವಂಥದ್ದು ಕಾನ್ಸೆಪ್ಟ್. ಹಾಗಾದರೆ ಇಲ್ಲೇನು ಮಾಡೋಣ, ಸಿಲಿಂಡರ್ನ ಘನಫಲದ ಸೂತ್ರ pi r square h. Direct ಹೋಗಿಬಿಡ್ನು. ವೃತ್ತಪಾದದ ವಿಸ್ತೀರ್ಣ ಇಪ್ಪತ್ತೆರಡು ಕೊಟ್ಟಾರ. It means what? Pi r pi r square h ಅನ್ನೋದು, ಪೈ ಆರ್ ಸ್ಕ್ವೇರ್ ಎಚ್ ಅನ್ನೋದು ಸಿಲಿಂಡರ್ನ ಘನಫಲ. ಪೈ ಆರ್ ಸ್ಕ್ವೇರ್ ಕೊಟ್ಟಬಿಟ್ಟಾನಲ್ಲಿ ಪಾದದ ವಿಸ್ತೀರ್ಣ, ಪಾದದ ವಿಸ್ತೀರ್ಣ ಇಪ್ಪತ್ತೆರಡು ಇಂಟು ಎತ್ತರ ಕೂಡ ಕೊಟ್ಬಿಟ್ಟಾನ ಹತ್ತು ಸೆಂಟಿಮೀಟ್ರ್. ಇಪ್ಪತ್ತೆರಡು ಹತ್ತಲೇ ಎರಡು ನೂರ ಇಪ್ಪತ್ತು, ಎರಡು ನೂರ ಇಪ್ಪತ್ತು ಸೆಂಟಿಮೀಟ್ರ್ ಕ್ಯೂಬ್. ಅಂದ್ರೆ ಜಸ್ಟ್ ನೀನು ನೋಡಿದ ಕುಳೆನ ಹಾಕಿಬಿಡ್ಬೋದು. ಈಸಿ ಕ್ವಶನ್ಸ್ಗಳು. ಎರಡು ನೂರ ಇಪ್ಪತ್ತು ಸೆಂಟಿಮೀಟ್ರ್ ಕ್ಯೂಬ್ ಅಂದರೆ ಈ ಟೈಪ್ ಆಫ್ ಕ್ವಶನ್ಸ್ಗಳು ಟಿ ಟಿಗೆ ಬಂದು ಅಂದ್ರೆ ಬಡ್ನ ಕ್ವಿಕ್ಕಾಗಿ ಹಾಕಿಬಿಡ್ಬೇಕು. Then next question, ಪಾದದ ತ್ರಿಜ್ಯ ಹಾಗೂ ಎತ್ತರ ಒಂದೇ ಆಗಿರುವ ಸಿಲಿಂಡರ್ ಶಂಕು ಮತ್ತು ರಿಲೇಷನ್. ಸಿಲಿಂಡರ್ನ ಘನಫಲ ಮುನ್ನೂರ ಅರವತ್ತು, ಹಾಗಾದ್ರೆ ಶಂಕುವಿನ ಘನಫಲ ಏನಿಲ್ಲ, ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಮೂರು, ಅದ್ರ ಮೂರರಷ್ಟು ಕಡಿಮೆ ಇರ್ತೈತೆ ಶಂಕು. ಮೂರು ಒಂದಲೇ ಮೂರು ಒಂದಲೇ ಮೂರ, ಮೂರೆರಡಲೇ ಆರು, ಜೀರೋಕ್ಕೆ ಜೀರೋ, ನೂರ ಇಪ್ಪತ್ತು ಸೆಂಟಿಮೀಟರ್ ಕ್ಯೂಬ್ ಶಂಕುವಿನ ಘನಫಲ. ಓಕೆ, then next question. ಕ್ವಶನ್ಸ್ಗಳು ಮುಗಿದುವ. ಇಪ್ಪತ್ತೈದು ಕ್ವಶನ್ಸ್ಗಳಿದ್ದು ಇಪ್ಪತ್ತೈದು ಕ್ವಶನ್ ಡಿಸ್ಕಷನ್ ಮಾಡಿದ್ದೀನಿ. ಈ ವಿಡಿಯೋ ಚೆನ್ನಾಗಿ ನೋಡ್ಕೋರಿ, ಎಲ್ಲಿ ಏನು ಟ್ರಿಕ್ಸ್ ಯೂಸ್ ಮಾಡತ್ತ ಅನ್ನೋದು ನೋಡ್ಕೋರಿ, ವಿದಿನ್ ಎಷ್ಟು ಸೆಕೆಂಡ್ ಒಳಗೆ ನಾ ಬಿಡ್ಸಾತ ಅನ್ನೋದು ಕೂಡ ನೋಡ್ಕೋರಿ. ಭಾಳ ಈಸಿ, ನೋಡಿದ ಕೂಡ ಹೇಳ್ಬೋದು. ಏಳು ಸೆಂಟಿಮೀಟರ್ ತ್ರಿಜ್ಯ ಹೊಂದಿರುವ ಗೋಳದ ಮೇಲ್ಮೈ ವಿಸ್ತೀರ್ಣ. ಫಸ್ಟ್ ಗೋಳದ ಮೇಲ್ಮೈ ವಿಸ್ತೀರ್ಣದ ಫಾರ್ಮುಲಾ ಏನು? Four pi r square. ಏಳು ಸೆಂಟಿಮೀಟರ್ ತ್ರಿಜ್ಯ ಅದ. Four, what you mean by pi? Twenty two by seven r square ಅಂದರೆ ಎರಡು ಸತ ಏಳನ್ನು ಬರೀರಿ. It means R means ಅಂದ್ರೆ ರೇಡಿಯಸ್ ಅಂದ್ರೆ ಸೆವೆನ್ ಅದ. ಸೆವೆನ್ ಸೆವೆನ್ ಗೆಟ್ ಕ್ಯಾನ್ಸಲೇಷನ್. ಇಪ್ಪತ್ತೆರಡು ಏಳೆ ನೂರ ಐವತ್ನಾಲ್ಕು, ನೂರ ಐವತ್ನಾಲ್ಕು ಇಂಟು ನಾಲ್ಕು, ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕೈದಲೆ ಇಪ್ಪತ್ತೊಂದು, ಇಪ್ಪತ್ತೊಂದು, ನಾಲ್ಕು ಒಂದಲೇ ನಾಲ್ಕು ಎರಡು ಆರು, ಆರುನೂರ ಹದಿನಾರು, ಆರುನೂರ ಹದಿನಾರು centimetre square. Okay, then last question, ಐದು ಸೆಂಟಿಮೀಟರ್ ಅಂಚನ್ನು ಹೊಂದಿರುವ ಚೌಕಗಣದ ಘನಫಲ. ಕ್ಯೂಬ್ ಮಾಡಿಬಿಟ್ರಿ ಇದನ್ನು. Five cube is what? One twenty five, one twenty five centimetre cube. ಇಲ್ಲದ ನೋಡ್ರಿ ಆನ್ಸರ್.
ಎಸ್ ಸ್ಪರ್ಧಾ ಮಿತ್ರರೇ ಹಾಗೂ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮಿಬ್ಬರಿಗೂ ಹೆಲ್ಪ್ ಆಗುವಂಥ ಒಂದು ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಕಾನ್ಸೆಪ್ಟ್ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಆಲ್ರೆಡಿ ಇದರ ಬೇಸಿಕ್ ವಿಡಿಯೋಗಳನ್ನ, ಇದರ ಪೂರ್ಣ ಪೂರ್ಣ ವಿಶ್ಲೇಷಣೆ ಮಾಡಿರುವಂತಹ ವಿಡಿಯೋ ವಿಡಿಯೋವನ್ನು ನಾನು ಆಲ್ರೆಡಿ ಪುಟ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಅಲ್ಲಿ ಜೋಡಿಸಿದ ಘನಾಕೃತಿಗಳ ಬಗ್ಗೆ ಹೇಳಿದ್ದೀನಿ, ಎಲ್ಲದರ ಸೂತ್ರ ಬಗ್ಗೆ ಹೇಳಿದ್ದೀನಿ, ಬಂದಂಥ ಕ್ವಶನ್ಸ್ಗಳು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರಲ್ಲಿ ಅವನ್ನೆಲ್ಲ ಡಿಸ್ಕಷನ್ ಮಾಡಿದ್ದೀನಿ. ಇದೊಂದು ಸ್ವಲ್ಪ ನನಗೆ ಇಂಪಾರ್ಟೆಂಟ್ ಆಗಿತ್ತು ಎಲ್ ಬಿ ಎ. ಮತ್ತು ನೀವೆಲ್ಲ ಕಮೆಂಟದಲ್ಲಿ L B A sir L B A video ಮಾಡಿರಿ, ಎಲ್ ಬಿ ಎ ವಿಡಿಯೋ ಮಾಡಿರಿ. ಹಿಂಗೆ ಪಿ ಡಿ ಎಫ್ ಇಟ್ಕೊಂಡು ಮಾಡಬೇಕು, ಇದನ್ನು ಬಿಟ್ಟು ಬೇರೆ ವೇದಾಗ ಮಾಡೋಕ್ಕೆ ಸಾಧ್ಯ ಇಲ್ಲ. ಪಿ ಡಿ ಎಫ್ ಇಟ್ಕೊಂಡು ನಿಮಗೆ ಅಲ್ಲೇ ಆನ್ಸರ್ಗಳು ಗೊತ್ತಾಗ್ತಿರ್ತಾವೆ. ಒಮ್ಮೊಮ್ಮೆ ನಾ ಬಿಡ್ಸೋಕ್ಕಿಂತ ಮೊದಲು ನೀವು ಆನ್ಸರ್ ಹೇಳ್ತಿರ್ತಾರೆ. ಇದೊಂಥರ ಒಂದು ಖುಷಿಯಾದಂಥ ವಿಚಾರ. ಹಾಗಾಗಿ ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಇದನ್ನು ನೀವು ವಿಡಿಯೋವನ್ನು ಸ್ಕಿಪ್ ಮಾಡ್ದೆ ನೋಡಿರಿ. ಆಮೇಲೆ ಇದ್ರೊಳಗೆ ಏನಾದರೂ ಇಂಪಾರ್ಟೆಂಟ್ ನಿಮಗೆ ಅನಿಸಿರೋ ಈಸಿ ಟ್ರಿಕ್ಸ್ ನಾ ಎಲ್ಲಾದರೂ ಯೂಸ್ ಮಾಡಿದ್ದು ನಿನಗೆ ಬೇಕಾಗಿತ್ತು ಅಂದ್ರೆ ಬಡ ಬಡ ಅದನ್ನು ನೋಟ್ ಮಾಡಿ ಇಟ್ಕೋ, ವೆರಿ ಹೆಲ್ಪ್ಫುಲ್ ಆಗಿ ನಿನಗೆ ಪರಿಣಮಿಸ್ತದೆ. ಯಾಕಂದ್ರೆ ಪೇಪರ್ ಒನ್ದವ್ರಿಗೂ ಭಾಳ ಇಂಪಾರ್ಟೆಂಟ್. ಪೇಪರ್ ಒನ್ಗೂ ಮೆನ್ಸುರೇಷನ್ ಪಾಠದ್ದೆಲ್ಲ ಕೇಳತ್ತಾರು. ಪೇಪರ್ ಟೂಕ್ಕಂತೂ ನಿಮಗೆ ಮಸ್ಟ್ ಆ್ಯಂಡ್ should ಇರ್ತದೆ. ಪೇಪರ್ ಒನ್ನದವ್ರು ಕೂಡ ಇದನ್ನು ಚೆನ್ನಾಗಿ ಕೂಲಂಕುಷವಾಗಿ ನೋಡಿರಿ. ಕೆಲವೊಂದಿಷ್ಟು ಟರ್ಮ್ಸ್ಗಳು ನಿಮಗೆ ಒಂದು ಸ್ವಲ್ಪ ಕಠಿಣ ಅನಿಸ್ಬೋದು, ಬಟ್ ನಾ ಅದನ್ನು ಭಾಳ ಸಿಂಪಲ್ ವೇದಾಗ ಹೇಳಿದ್ದೀನಿ. ಅಲ್ಲಿ ನೀವೇನು ಮಾಡಿರಿ, ನೋಟ್ಸ್ ಮಾಡ್ಕೊಂಡು ಇಲ್ಲಿ ಇದನ್ನು ಪರ್ಫೆಕ್ಟ್ ಆಗಿರಿ. Okay, thank you.